ಇನ್ನು ಮಂಡ್ಯದಲ್ಲಿ ನೂತನವಾಗಿ ಪ್ರಾರಂಭವಾದಂತಹ ಮೂರನೇ ಶಾಖೆ ರವಿ ದೊನ್ನೆ ಬಿರಿಯಾನಿ ಮೂರನೇ ಶಾಖೆ MC ರಸ್ತೆನಲ್ಲಿ ವಿಶ್ವೇಶ್ವರಯ್ಯ ಸ್ಟ್ಯಾಚ್ಯೂ ಆಪೋಸಿಟ್ ಹೊಸದಾಗಿ ಆಗಿರುವಂಥದ್ದು. ಮಂಡ್ಯದ ಹೆಸರಾಂತ ರವಿ ದೊನ್ನೆ ಬಿರಿಯಾನಿ ನೂತನ ಮಾದರಿಯ ನೂತನ ಶೈಲಿಯಲ್ಲಿ ಪ್ರಾರಂಭ ಆಗಿರುವಂಥದ್ದು ನಿಜವಾಗ್ಲೂ ಕೂಡ ಒಂದು ಮಂಡ್ಯ ಜನತೆಗೆ, ನಗರದ ಜನತೆಗೆ, ಬಿರಿಯಾನಿ ಪ್ರಿಯರಿಗೆ ಬಹಳ ಖುಷಿ ತರುವಂಥದ್ದು, ಸಂತಸದ ಸುದ್ದಿ ಅಂದರೆ ತಪ್ಪಾಗ್ಲಾರ್ದು. ಆ ನಿಟ್ಟಿನಲ್ಲಿ ಬಹಳ ವಿಶೇಷವಾಗಿದೆ, ನೂತನವಾಗಿದೆ, ಬಹಳ ಸ್ಟೈಲಿಶ್ ಆಗಿ ಒಂದು ವಿಭಿನ್ನ ರೀತಿಯಲ್ಲಿ ಮಾಡಲಾಗಿದೆ. ಎಲ್ಲದಕ್ಕೂ ಒತ್ತು ಕೊಡಲಾಗಿದೆ. ಮತ್ತು ರವಿ ದೊಣ್ಣೆ ಬಿರಿಯಾನಿ ಅಂತಂದರೆ ಒಂದು ರೀತಿಯಲ್ಲಿ ಮಂಡ್ಯದಲ್ಲಿ ಭಾಳ ವಿಶೇಷವಾಗಿ ಮಾನ್ಯತೆ ಪಡೆದುಕೊಂಡಿರುವಂಥದ್ದು. ನಂತರ ಈ ಒಂದು ಬಿರಿಯಾನಿ ಭಾಳ ಅತ್ಯುತ್ತಮವಾಗಿ ಹೆಸರಾಗಿದೆ. ಹಾಗಾಗಿ ಮೂರನೇ ಶಾಖೆ ಇದನ್ನು ಗ್ರಾಹಕರ ಪ್ರಿಯವಾದ ಈ ಒಂದು ಬಿರಿಯಾನಿ ಸೆಂಟರ್ನ ಗ್ರಾಹಕರ ಮನಸ್ಥಿತಿಯನ್ನು ಅರ್ಥಕೊಂಡು ಮೂರನೇ ಶಾಖೆಯನ್ನು MC ರಸ್ತೆನಲ್ಲಿ ಮೇನ್ ರೋಡ್ನಲ್ಲೇ ಪ್ರಾರಂಭ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಈ ಒಂದು ಮೂರನೇ ಬಿರಿಯಾನಿ ಸೆಂಟರ್ನ ಮಾಡಿರುವಂಥದ್ದು ಬಹಳ ಗ್ರಾಹಕರಿಗೆ ಆನಂದ ತಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಬನ್ನಿ, ಹಾಗಿದ್ರೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ.
ಇವತ್ತು ದಿನ ಮಂಡ್ಯ ನಗರದಲ್ಲಿ ರವಿ ಬಿರಿಯಾನಿ ಅಂತ ಒಂದು ಬಿರಿಯಾನಿ ಹೋಟೆಲ್ ಓಪನ್ ಆಗಿದೆ. ನಾವು ಆಲ್ಮೋಸ್ಟ್ ಒಂದು 20 ವರ್ಷದಿಂದಲೇ ರವಿ ಬಿರಿಯಾನಿಲಿ ಊಟ ಮಾಡಿದೀವಿ. ಮಂಡ್ಯ ನಗರದಲ್ಲಿ ತುಂಬಾ ಕಮ್ಮಿ ದರದಲ್ಲಿ ಶುಚಿಗೆ ಬೆಲೆ ಕೊಟ್ಟು ತುಂಬಾ ಉತ್ತಮವಾದಂತ ಬಿರಿಯಾನಿನ ಕೊಟ್ಟಂತ ಒಬ್ಬ ಏಕೈಕ ವ್ಯಕ್ತಿ ಅಂತಂದ್ರೆ ರವಿ ಅವರು. ಅವತ್ತಿನ ಕಾಲದಲ್ಲಿ ಬರೀ 30 ರೂಪಾಯಿಗೆ ಚಿಕನ್ ಬಿರಿಯಾನಿ ಕೊಡೋದನ್ನ ಮಂಡ್ಯದಲ್ಲಿ ಶುರು ಮಾಡಿದ್ರು. ಅವಾಗ ಎಲ್ಲಾ ಕಡೆ 100-150 ರೂಪಾಯಿ ಬಿರಿಯಾನಿ ಇತ್ತು. ಆದ್ರೆ 30 ರೂಪಾಯಿಗೆ ಅವರು ಚಿಕನ್ ಬಿರಿಯಾನಿನ ತುಂಬಾ ಶುಚಿತ್ವ ಕಾಪಾಡ್ಕೊಂಡು ತುಂಬಾ ರುಚಿಯಾಗಿ ಕೊಡೋದನ್ನ ಮಾಡಿದ್ರು. ಇವತ್ತು ಮಂಡ್ಯ ನಗರದಲ್ಲಿ ತುಂಬಾ ಕಮ್ಮಿ ಬೆಲೆಯಲ್ಲಿ ಒಳ್ಳೆ ಬಿರಿಯಾನಿ ಸಿಗುವಂತ ಹೋಟ್ಲ್ ಇದ್ರೆ ಅದು ರವಿ ಬಿರಿಯಾನಿ ಮಾತ್ರ. ರುಚಿಲಿ ಶುಚಿತ್ವದಲ್ಲಿ ನಂಬರ್ 1 ಹೋಟ್ಲ್ ಇದು. ಈ ಏನು ಇವರು ಸೇವೆ ಕೊಡ್ತಾ ಇದಾರೆ, ಅದನ್ನ ಮಂಡ್ಯದ ನಾಗರಿಕರು ಉತ್ತಮ ರೀತಿಯಲ್ಲಿ ಬಳಸ್ಕೋಬೇಕು ಅಂತ ನಾನು ಮಂಡ್ಯದ ನಗರದ ನಾಗರಿಕರಿಗೆ ಮನವಿ ಮಾಡ್ತೀನಿ.
ರವಿ ಬಿರಿಯಾನಿ MC road ಹತ್ರ ಹೊಸದಾಗಿ ಇವತ್ತು ಓಪನ್ ಆಗಿದೆ. ಕಡಿಮೆ ದರದಲ್ಲಿ ಉತ್ತಮ ಕ್ವಾಲಿಟಿ, ಕ್ವಾಂಟಿಟಿ, ಟೇಸ್ಟ್ ಚೆನ್ನಾಗಿದೆ. ನಾಟಿ ಐಟಮ್, ನಾಟಿ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಕಲ್ಮಿ ಕಬಾಬ್, ಲೆಗ್ ಪೀಸ್, ತಂದೂರಿ ಎಲ್ಲ ಚೆನ್ನಾಗಿದೆ. ಒಮ್ಮೆ ಟೇಸ್ಟ್ ನೋಡಿ ಒಂದು ಭೇಟಿ ಕೊಡಿ. ರವಿ ಬಿರಿಯಾನಿ ಅಂತ ಇದು MC ರೋಡಲ್ಲಿ ಒರಿಜಿನಲ್ ಬಿರಿಯಾನಿ ಇದೇ. ಎರಡು ಬಿರಿಯಾನಿ ಬೇರೆ ನೇಮ್ ಹಾಕೊಂಡಿದ್ದಾರೆ, ಅದು ಡೂಪ್ಲಿಕೇಟ್ ಅದು. ಇದು ಒರಿಜಿನಲ್. ನಮಸ್ಕಾರ,
ಈ ದಿನ ಶುಭ ದಿನ ಅಂತ ಹೇಳ್ತೀನಿ. ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ MC ರೋಡಲ್ಲಿ ರವಿ ದೊನ್ನೆ ಬಿರಿಯಾನಿ ನೂತನವಾಗಿ ಹೋಟೆಲ್ ಉದ್ಘಾಟನೆ ಆಗಿದೆ. ಈ ಹೋಟೆಲ್ ಸುಮಾರು 20ರಿಂದ 25 ವರ್ಷಗಳಿಂದ ಈ ಮಂಡ್ಯ ಜಿಲ್ಲೆಯಲ್ಲಿ ಬಹಳ ಉನ್ನತವಾದ ನೇಮ್ ಹೆಸರಿನಲ್ಲಿದೆ. ಅದೇ ಒಂದು ನೇಮ್ನ ಮತ್ತೆ ನಾವು 100 ಫೀಟ್ ರೋಡಲ್ಲಿ ಇದನ್ನ ಕ್ಲೋಸ್ ಮಾಡಿ ಮತ್ತೆ ನೂತನವಾಗಿ MC ರೋಡಲ್ಲಿ ಓಪನ್ ಮಾಡಿದೀವಿ. ಇದನ್ನ ನಮ್ಮ ಮಾಲೀಕತ್ವವನ್ನು ತಗೊಂಡಿರುವಂತ ರವಿ ಅಣ್ಣವರು ಹಾಗೂ ನಮ್ಮ ಸಂದೀಪ್ ಅಣ್ಣವರು ಎಲ್ಲರೂ ಸೇರ್ಕೊಂಡು ಮತ್ತೆ ಅದೇ ಒಂದು ನೇಮ್ನಲ್ಲಿ ಅದೇ ಶುದ್ಧವಾದ ಅಡುಗೆ ರುಚಿ, ಒಳ್ಳೆ ಕಬಾಬು, chicken, mutton, biryani, leg piece ಎಲ್ಲ ತರದ ಉತ್ತಮವಾದಂತ ಕ್ವಾಲಿಟಿ ಆದಂತ ಎಣ್ಣೆ ಹಾಕಿ ಎಲ್ಲರೂ ನಮ್ಮ ಮಂಡ್ಯ ನಾಗರಿಕ ಜನಗೆ ಸದಾ ಸವಿರುಚಿಯಾಗಿ ಇವತ್ತು ಈ ಹೋಟ್ಲನ್ನು ಓಪನ್ ಮಾಡಿದೀವಿ. ತಾವೆಲ್ಲರೂ ಕುಟುಂಬ ಸಮೇತರವಾಗಿ ಬಂದು ಈ ಹೋಟ್ಲನ್ನ, ನೂತನವಾಗಿ ಓಪನ್ ಆಗಿರುವಂತ ಹೋಟ್ಲನ್ನ ಬಂದು ಈ ರುಚಿನ ತಾವು ನೋಡ್ಬೇಕಂತ ಮನವಿ ಮಾಡ್ಕೊತೀನಿ. ಇದರ ಮಾಲೀಕತ್ವ ಹೊಂದಿರುವಂತ ನಮ್ಮ ಸಂದೀಪ್ ಅಣ್ಣ ಆಗ್ಲಿ, ನಮ್ಮ ರವಿ ಅಣ್ಣವ್ರಿಗೆ, ಮತ್ತೆ ಇನ್ನೂ ಅನೇಕರು ಇದಕ್ಕೆ ಎಲ್ಲಾರು ಈ ಹೋಟ್ಲು ಯಶಸ್ವಿಯಾಗಿ ಆ ದೇವರು ಇದಕ್ಕೆ ಒಂದು ಉತ್ತಮವಾದಂತ ಇನ್ನೂ ಒಂದು ದೊಡ್ಡ ಒಂದು 5 ಸ್ಟಾರ್ ಗಿಂತ ಹೆಚ್ಚು ಒಂದು ನೇಮ್ ನಲ್ಲಿ ನೆಕ್ಸ್ಟ್ ಒಂದು ಹೋಟ್ಲ್ ಓಪನ್ ಮಾಡ್ಲಿ. ಇಲ್ಲಿಂದ ಪ್ರಾರಂಭವಾಗಿದ್ರೆ ಇನ್ನೂ ಒಳ್ಳೇದಾಗ್ಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.